ಸ್ನೇಹಿತರೆ, ನಮ್ಮ master of grapes ಚಾನಲ್ಗೆ ನಿಮಗೆ ಸುಸ್ವಾಗತ. ನೋಡಿ, ಇವತ್ತು ನೋಡ್ತಾ ಇರ್ಬೋದು ನೀವು, ನಾವು ಇವಾಗ ಆಲ್ರೆಡಿ ನಾವು ತೋಟಕ್ಕೆ ಇವಾಗ ಗೊಬ್ಬರನ ಹಾಕಿದ್ದೀವಿ. ನಾವು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ವಿ ನಾವು ಯಾವ ಥರ ಗೊಬ್ಬರ ಹಾಕ್ತೀವಿ, ಏನು ಗೊಬ್ಬರ ಹಾಕಿದ್ರೆ ಸರಿ ಅಂತ. ನಾವು ಕೊಟ್ಟಿಗೆ ಗೊಬ್ಬರನೂ ಹಾಕಿದ್ವಿ. ಇವಾಗ ಒಂದೊಂದು ಗಿಡಕ್ಕೆ ಒಂದೊಂದು ಮಕ್ರಿಯಾಗೆ ನಾವು ಹಾಕಿದ್ದೀವಿ. ನೀವೇನಾದ್ರೂ ನೋಡಿಲ್ಲ ಅಂದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರ್ತದೆ, ನೀವು ಹೋಗಿ ಅಲ್ಲಿ ಈಸಿಯಾಗಿ ಅದು ನೋಡ್ಬೋದು. ಇವತ್ತು ನಾವು ಬೇರೆ ಮೂಟೆ ಗೊಬ್ಬರನ ಹಾಕ್ತಾ ಇದ್ದೀವಿ. ಏನೇನು ಹಾಕ್ತಾ ಇದೀವಿ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬಗ್ಗೆ ಕ್ಲಿಕ್ ಮಾಡಿ. ನೋಡಿ, ಇವತ್ತು ನಾವು ಗೊಬ್ಬರ ಏನೇನು ಗೊಬ್ಬರ ಹಾಕ್ತಾ ಇದೀವಿ ಅಂದರೆ ಮೂಟೆದು ನೋಡ್ಬೋದು. ಇದು ಬಂದು ಪೊಟ್ಯಾಶು. ಈ ಪೊಟ್ಯಾಶ್ ಅಂದರೆ ಸೂಪರ್ ಪೊಟ್ಯಾಶ್ನ ನಾವು ಒಂದೊಂದು ಗಿಡಕ್ಕೆ ಹಾಕಬೇಕು. ದ್ರಾಕ್ಷಿ ಗಿಡಕ್ಕೆ ಹಾಕಿದ್ರೆ ಆವಾಗ ನಮಗೆ ಎಲೆ ತುಂಬ ಗಟ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಸೂಪರ್ ಪೊಟ್ಯಾಶ್ನ ನಾವು ಹಾಕೋವಾಗ ಪ್ರತಿಯೊಂದು ಬೆಳೆಗೂ ಹಾಕಿದ್ರೆ ತುಂಬ ಒಳ್ಳೆಯದು. ದ್ರಾಕ್ಷಿಗಾದರೆ ಮೇನ್ ಬೇಕೇ ಬೇಕು. ಅದಕ್ಕೋಸ್ಕರ ನಾವು ಇವತ್ತು ಅದನ್ನು ಸಹ ನಾವು ಹಾಕ್ತಾ ಇದ್ದೀವಿ. ಅದ್ರ ಜೊತೆ ಬೇವಿನ ಹಿಂಡಿನೂ ಸಹ ಹಾಕಬೇಕು. ನೋಡಿ, ನಾವು ಬೇವಿನ ಹಿಂಡಿ ಯಾಕೆ ಹಾಕ್ತೀವ ಅಂತ ಹೇಳಿದ್ರೆ, ಆ ಬೇವಿನ ಹಿಂಡಿ ಹಾಕೋದ್ರಿಂದ ನಮ್ಗೆ ಬುಡದಲ್ಲಿ ಬರೋಂಥ ಗಂಟುಳ ಮತ್ತೆ ಬೇರುಳನ ನಾವು ಸ್ವಲ್ಪ ಮಟ್ಟಿಗೆ ಹತೋಟಿ ಮಾಡ್ಬೋದು. ಯಾಕೆಂದ್ರೆ ತುಂಬಾನೇ ನೆರಳಿರ್ತದಲ್ಲ ಯಾವಾಗ್ಲೂ ದ್ರಾಕ್ಷಿ ಗಿಡದಲ್ಲಿ, ಅದಕ್ಕೋಸ್ಕರ ಅದು ತೊಂದರೆ ತುಂಬಾ ಜಾಸ್ತಿ ಇರ್ತದೆ. ಅದನ್ನ ನಾವು ಕಂಟ್ರೋಲ್ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಬೇವಿನ ಹಿಂಡಿ ಮತ್ತೆ ಹೊಂಗೆ ಹಿಂಡಿನೂ ನಾವು ಮಿಕ್ಸ್ ಮಾಡಿ ಹಾಕ್ಬೇಕು. ನಾವು ಇವಾಗ ಒಂದೇ ಹಾಕ್ತಾ ಇರೋದು, ಬೇವಿನ ಹಿಂಡಿ ಮಾತ್ರ ನಾವು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀವಿ. ಆ ಮತ್ತೆ ಇದಕ್ಕೆ ಪೊಟ್ಯಾಶ್ನ ತಿಳ್ಕೊಂಡಾಗೆ ಅದನ್ನು ತುಂಬಾ ಬೇಕೇ ಬೇಕು ಗಿಡಕ್ಕೆ. ಅದು ಅದು ಎಷ್ಟು ಬೇಕಂದ್ರೆ ತುಂಬಾನೇ ಜಾಸ್ತಿ ಬೇಕು. ಒಂದು ಎಕರೆಗೆ ಒಂದು ಐನೂರಿಂದ ಆರ್ನೂರು ಕೆ ಜಿ ಅಷ್ಟು ನಾವು ಪೊಟ್ಯಾಶ್ನ ನಾವು ಸೇರ್ಬೇಕು. ಅದರಲ್ಲಿ ಕೆಂಪು ಪೊಟ್ಯಾಶ್ ಅಲ್ಲ, ವೈಟ್ ಆಗಿ ಬರ್ತದೆ ಸೂಪರ್ ಪೊಟ್ಯಾಶ್ ನೋಡ್ಬೋದು. ಈ ಪೊಟ್ಯಾಶ್ನ ಮಾತ್ರ ನಾವು ಉಪಯೋಗ ಮಾಡ್ತೀವಿ. ಮತ್ತೆ ಕೆಂಪುದಂದ್ರೆ ಸ್ವಲ್ಪ ಕಮ್ಮಿಯಾಗಿ ಉಪಯೋಗ ಮಾಡ್ತೀವಿ. ಆ, ಇವಾಗ ನೀವು ತಿಳ್ಕೊಂಡ್ರಿ ಈ ವಿಡಿಯೋದಲ್ಲಿ, ಆ ನಾವು ಈ ತರ ಇವೆರಡನ್ನು ಮಿಕ್ಸ್ ಮಾಡಿ ಇವೆರಡನ್ನು ಮಿಕ್ಸ್ ಮಾಡಿ ಅಂದ್ರೆ ಒಂದು ಗಿಡಕ್ಕೆ ಒಂದು ಕೆ ಜಿ ಬರೋ ಹಾಗೆ ನಾವು ಮಿಕ್ಸ್ ಮಾಡಿ ಕ್ಲೀನಾಗಿ ಆ ಗಿಡಕ್ಕೆ ಹಾಕ್ತೀವಿ. ಆವಾಗ ನಮಗೆ ಗಿಡದಲ್ಲಿ ತುಂಬಾ ಚೆನ್ನಾಗಿ ಗ್ರೋತು ಮತ್ತೆ ಆ, ಅದಕ್ಕೆ ಶಕ್ತಿ ಬರ್ತದೆ, ಚೆನ್ನಾಗಿ ಬೆಳೆಯುವಂಥ ಶಕ್ತಿ ಬರುತ್ತೋಸ್ಕರ ನಾವು ಹಾಕ್ಬೇಕು. ಆ ಕೊಟ್ಟಿಗೆ ಗೊಬ್ಬರ ಜೊತೆಗೆ ಇದು ಹಾಕಿದ್ರೆ ನಮಗೆ ಅದ್ರಲ್ಲಿ ಏನಾದರೂ ಕಮ್ಮಿ ಇದ್ರೆ ಈ ಪದಾರ್ಥಗಳು ಅದ್ರ ಚೆನ್ನಾಗಿ ಸಿಗ್ತದೆ. ಆ, ನಾವು ಇದ್ರ ಜೊತೆಗೆ ನಾವು ಡಿ ಎ ಪಿನ ಸಹ ಹಾಕ್ತೀವಿ. ಡಿ ಎ ಪಿ ಹಾಕೋದ್ರಿಂದ ನಮಗೆ ನೈಟ್ರೋಜನ್ನು ಮತ್ತೆ ಫಾಸ್ಫರಸ್ಸು ಎರಡೂ ಸಿಗುತ್ತೆ. ಆ ನೈಟ್ರೋಜನ್ ಸಿಗೋದ್ರಿಂದ ಸ್ವಲ್ಪ ಬೇಗ ಬೆಳೆಯುತ್ತೆ, ಮತ್ತೆ ಫಾಸ್ಫರಸ್ನಿಂದ ಆ ಬೇರ್ ಕೂಡ ತುಂಬ ಚೆನ್ನಾಗಿ ಬೆಳೆಯೋದ್ರಿಂದ ನಾವು ಅದನ್ನ ಡಿ ಎ ಪಿ ಸಹ ಹಾಕಬೇಕು. ಒಂದು ಗಿಡಕ್ಕೆ ಒಂದು ನೂರರಿಂದ ನೂರೈವತ್ತು ಗ್ರಾಮ್ವರೆಗೂ ನಾವು ಡಿ ಎ ಪಿನ ನಾವು ಇವಾಗ ಗಿಡಕ್ಕೆ ಹಾಕ್ತೀವಿ. ಆ, ಮತ್ತೆ ಅದ್ರ ಜೊತೆ ಬೇರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಹ ಹಾಕಬೇಕು. ಆ ಈ ವಿಡಿಯೋದಲ್ಲಿ ಇವಾಗ ನೀವು ತಿಳ್ಕೊಂಡಿದ್ದೀರಾ ನಾವು ಡಿ ಎ ಪಿ ಎಷ್ಟು ಹಾಕ್ತೀವಿ, ಬೇವಿನ ಹಿಂಡಿ ಎಷ್ಟು ಹಾಕ್ತೀವಿ ಅಂತ. ಆ, ಇವಾಗ ನಿಮ್ಗಿನ್ನ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ನೆಕ್ಸ್ಟ್ ವಿಡಿಯೋ ಬರ್ತದೆ. ಅದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸು ಎಷ್ಟು ಹಾಕಬೇಕು ಗಿಡಕ್ಕೆ ಏನು ಅನ್ನೋದನ್ನ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಳಿರಿ.